ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾದ ಶಾಲಾ ಮೈದಾನದ ವಾಣಿಜ್ಯ ಶೆಡ್ ನಿರ್ಮಾಣ. ನಗರದ ಬಿಎಂಜಿಎಚ್ಎಸ್ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಬಯಲು ರಂಗಮಂದಿರ ಮುಂಭಾಗದಲ್ಲಿ ಬೃಹತ್ ಗಾತ್ರದ ವಾಣಿಜ್ಯ ಶೆಡ್ ನಿರ್ಮಾಣಕ್ಕೆ ಶಿಕ್ಷಣ ಇಲಾಖೆ ಅವಕಾಶ ಕಲ್ಪಿಸಿಕೊಟ್ಟಿದ್ದು ವಿಪರ್ಯಾಸ. ಇನ್ನು 3 ತಿಂಗಳು ಮಕ್ಕಳ ಶೈಕ್ಷಣಿಕ ಹಾಗೂ ಕ್ರೀಡೆಗಳಿಗೆ ಸಂಚುಕಾರ ಉಂಟಾಗುತ್ತಿದೆ. ಪಾಠ ಕೇಳುವ ಬದಲು ಜಾತ್ರೆ, ಅಂಗಡಿಗಳತ್ತ ಮಕ್ಕಳು ಮನಸ್ಸು ಹರಿದು ಹೋಗಲಿದ್ದು, ಶಿಕ್ಷಣ ಇಲಾಖೆಯ ಈ ಕ್ರಮವನ್ನು ಪೋಷಕರು, ನಗರದ ಸಾರ್ವಜನಿಕರು ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ನಗರದಲ್ಲಿ ಸಾಕಷ್ಟು ಜಾಗವಿದ್ದರೂ ಮಕ್ಕಳು ಇರುವಂತಹ ಮೂರು ಶಾಲೆ ಮಧ್ಯೆ ಈ ಬೃಹತ್ ಶೆಡ್ ನಿರ್ಮಾಣ ಮಾಡಿರುವುದು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಹಿನ್ನಡೆಯಾಗಿದೆ. ಸರ್ಕಾರಿ ಶಾಲೆ, ಕಾಲೇಜುಗಳ ಮೈದಾನ ಮತ್ತು ಆವರಣ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕ್ರೀಡೆಗೆ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣೆಗೆ ಮಾತ್ರ ಸೀಮಿತವಾಗಬೇಕಾಗಿದೆ. ಆದರೆ ಶಿಕ್ಷಣ ಇಲಾಖೆ ಅವೈಜ್ಞಾನಿಕವಾಗಿ 3 ತಿಂಗಳುಗಟ್ಟಲೆ ವಾಣಿಜ್ಯ ಉದ್ದೇಶಗಳಿಗೆ ಮೈದಾನ ಬಳಕೆಯಾಗುತ್ತಿದೆ. ಇದರಿಂದಾಗಿ ಬೈಕ್ಗಳು, ಇತರ ವಾಹನಗಳು ಒಳಗೆ ಬರುವುದರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತುಂಬಾ ಕಿರಿಕಿರಿ ಉಂಟಾಗುತ್ತಿದೆ. ಹೆಗ್ಗೆರೆ ತಾಯಮ್ಮ ಬಾಲಿಕೆಯ ಪ್ರೌಢಶಾಲೆ, ಕಸ್ತೂರಿಬಾ ವಸತಿ ಪ್ರೌಢಶಾಲೆ ಹಾಗೂ ಬಿಸಿ ನೀರು ಮುದ್ದಪ್ಪ ಸರ್ಕಾರಿ ಪ್ರೌಢಶಾಲೆ ಮೂರು ಶಾಲಾ ಮಕ್ಕಳಿಗೆ ಒಂದೇ ಮೈದಾನವಾಗಿದೆ. ಶಿಕ್ಷಣ ಇಲಾಖೆ ಇಂತಹ ವಾಣಿಜ್ಯ ಕೆಲಸಗಳಿಗೆ ಅದೆಷ್ಟೋ ಹಣ ಪಡೆದಿದ್ದಾರೋ ಗೊತ್ತಿಲ್ಲ ಎಂದು ನಗರದ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಇನ್ನಾದರೂ ಶಿಕ್ಷಣ ಇಲಾಖೆ ಇಂತಹ ವಾಣಿಜ್ಯ ಮಳಿಗೆಗಳಿಗೆ ಕಡಿವಾಣ ಹಾಕುವವರೇ ಎಂಬುದನ್ನು ಕಾದು ನೋಡಬೇಕಾಗಿದೆ. Mounesh Achar, NKS TV4 news, Challakere.
ಇವತ್ತು ಚಳ್ಳಕೆರೆ ಹೃದಯ ಭಾಗದಲ್ಲಿ BMGHS school ಇದೆ. ಆ ಸ್ಕೂಲ್ ಮೈದಾನದಲ್ಲಿ ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಬಯಲು ರಂಗಮಂದಿರ ಕೂಡ ಕಟ್ಟಿದ್ದಾರೆ. ವಾಣಿಜ್ಯೋದ್ಯಮಿಗಳು ಬಂದುಬಿಟ್ಟು ಅಲ್ಲಿ ಥರ ಥರವಾದ ವಸ್ತುಗಳನ್ನು ಅಲ್ಲಿ ಇಟ್ಕೊಂಡು ಇವತ್ತು ವಾಣಿಜ್ಯೋದ್ಯಮಿ ಜಾಗವನ್ನಾಗಿ ಮಾಡ್ಕೊಂಡಿದ್ದಾರೆ. ಇವತ್ತು ಮಕ್ಕಳಿಗೆ ಎಷ್ಟು ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ, ಆಟ ಆಡ್ತಕ್ಕಂಥವ್ರಿಗೆ, ಸಾಂಸ್ಕೃತಿಕ ಚಟುವಟಿಕೆಗಳು ಮಾಡ್ತಕ್ಕಂಥದಕ್ಕೆ ಸಾಕಷ್ಟು ಅಲ್ಲಿ ತೊಂದರೆ ಆಗ್ತಾಯಿದೆ. ಬಟ್ಟು ನೋಡಿ, ಇವತ್ತು ಅಲ್ಲಿ ವಾಣಿಜ್ಯೋದ್ಯಮಿಗಳು ಹಾಕೊಂಡಿರೋದ್ರಿಂದ ನೂರಾರು ಜನ ಬೈಕ್ಗಳು, ಸೈಕಲ್ಗಳು, ಕಾರ್ಗಳು ತಂದು ಅಲ್ಲಿ ನಿಲ್ಲಿಸೋದ್ರಿಂದ ಮಕ್ಕಳಿಗೆ ಎಷ್ಟು ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ಯಾರೂ ಯೋಚನೆ ಮಾಡಿಲ್ಲ. ಹಾಗಾಗಿ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯವರು ಕೂಡಲೇ ಆ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗದ ರೀತಿಯಲ್ಲಿ ಅದನ್ನು ತೆರವುಗೊಳಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂಡು, ಒಂದು ಕಡೆ ಹೆಗ್ಗೆರೆ ತಾಯಮ್ಮ ಸ್ಕೂಲ್ ಇದೆ, ಈ ಕಡೆ BMGHS school ಇದೆ, ಈ ಕಡೆ ಕಸ್ತೂರಿಬಾಯಿ ಶಾಲೆ ಇದೆ, ಮುಂದ್ಗಡೆ ಸರ್ಕಾರಿ ಶಾಲೆ ಇದೆ. ಎಷ್ಟು ಅವೆಲ್ಲ ಮಕ್ಕಳಿಗೂ ಕೂಡ ಇವತ್ತು ಆ ಸೆಂಟ್ರ್ನಲ್ಲಿರೋದ್ರಿಂದ ಮಕ್ಕಳಿಗೆ ತುಂಬ ತೊಂದರೆ ಆಗೋದ್ರಿಂದ ದಯವಿಟ್ಟು ಶಿಕ್ಷಣ ಇಲಾಖೆಯವರು ಕೂಡಲೇ ಅದನ್ನು ತೆರವುಗೊಳಿಸಿ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗದಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಗತಿಪರ ರೈತ ಡಾಕ್ಟರ್ ಆರ್ಯ ದಯಾನಂದ ಮೂರ್ತಿ ಅಂತ, ಚಳ್ಳಕೆರೆ.